2, 1, 0. अपने हाथों को आंखों पर रखिए ಮಾಸ್ಟರ್ಸ್ 5 ಸೆಕೆಂಡ್ಸ್ ತಕ್. ನಿಮ್ಮ ಕೈಗಳನ್ನ ಕಣ್ಣಿನ ಮೇಲೆ ಇಟ್ಟುಕೊಳ್ಳಿ ಮಾಸ್ಟರ್ಸ್ 5 ಸೆಕೆಂಡ್ಗಳವರೆಗೆ. 5, 4, 3, 2, 1, 0. हाथों को हटाते हुए धीरे धीरे अपने आंखें खोलिए. ಕೈಗಳನ್ನು ತೆಗೆಯುತ್ತಾ ನಿಧಾನವಾಗಿ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಬಿಡಿ. Thank you, masters, dear friends and dear gods. Sir, ನಮಸ್ತೆ.
Thank you, sir. Thank you so much. Thank you, masters. Masters, ಒಂದು ಪ್ಲಾಸ್ಟಿಕ್ ಹಾಳೆ ಇರುತ್ತೆ, ಒಂದು ಸ್ಪಾಂಜ್ ಇರುತ್ತೆ. ಪ್ಲಾಸ್ಟಿಕ್ ಹಾಳೆ ಮೇಲೆ ಎಷ್ಟು ಬೇಕಾದ್ರೂ ನೀರು ಹಾಕಿ, ಎತ್ತಿದ ತಕ್ಷಣ ಜೀರೋ ವಾಟರ್. ಅದೇ ಸ್ಪಾಂಜ್ ಮೇಲೆ ನೀರು ಹಾಕಿ, ತನ್ನ ಕೆಪಾಸಿಟಿ ಇದ್ದಷ್ಟು ಎಲ್ಲಾ ನೀರನ್ನ ಒಳಗೆ ತಾನು ತುಂಬಿದ ಮೇಲೆ ಹೊರಗೆ ಬಿಡುತ್ತೆ ನಿಧಾನವಾಗಿ. ಈಗ ನೀವು ಪಡ್ಕೊಂಡಿರುವಂತ ಶಕ್ತಿ ಬಾಹ್ಯ ಆಕರ್ಷಣೆಯ ಜೀವನದಲ್ಲಿ ಸಾಕಷ್ಟು ಆಕರ್ಷಣೆ ಇದೆ ಲೈಫ್, ನಿಮ್ಗೆಲ್ಲ ಗೊತ್ತು ಇದೆ. ಅದನ್ನ ಖರ್ಚು ಮಾಡ್ಕೊಂಡು ಹೋಗ್ತಿರೋ ಅಥವಾ ಈ ಶಕ್ತಿಯನ್ನೆಲ್ಲ ಅದಕ್ಕಾಗೆ ಖರ್ಚು ಮಾಡೋರಿದ್ರು, ಅದು ನಿಮ್ಮ ಆಯ್ಕೆ. ಇಲ್ಲ ಎಲ್ಲವನ್ನ ನಿಮ್ಮೊಳಗೆ ಹೀರಿಕೊಂಡು ನಿಮ್ಮ ಪರಿಶುದ್ಧತೆಗಾಗಿ ನಿಮ್ಮನ್ನ ನೀವು ಗ್ರೋತ್ ಮಾಡ್ಕೊಳ್ಳೋರಿದ್ದೀರೋ, ನಿಮ್ಮ ಆಯ್ಕೆ.
ಹೀಗೆ ಮಾಡಿ ಅಂತ ಹೇಳೋದಕ್ಕೆ ಇಲ್ಲಿ ಯಾರೂ ಇಲ್ಲ, ಯಾರಿಗೂ ಯಾರು ಹೇಳಿಲ್ಲ. ಹೇಳಿದ್ರು ಆತ್ಮಸ್ಥಿತಿಯಲ್ಲಿ ಅವ್ರು ಕೇಳುವ ಸ್ಥಿತಿಯಲ್ಲಿ ಇರೋದಿಲ್ಲ. ರಾವಣನಿಗೆ ನೀನು ಹೀಗೆ ಸ್ಲಿಪ್ ಆಗ್ಬೇಡ, ಕೆಳಗಡೆ ಹೋಗ್ಬೇಡ, ಜನ್ಮ ತಗೋಬೇಡ, ಇಲ್ಲೇ ಇರು ಅಂತ ಅಂದ್ರು ಕೇಳಲಿಲ್ಲ. ದುರ್ಯೋಧನಿಗೆ ಬೇಕಾಗಿಲ್ಲ ಜಗಳ, 5 ಗ್ರಾಮ ಕೊಟ್ಬಿಡು ಹೋಗ್ಲಿ ಅವರು ಅಂದ್ರು ಕೇಳಲಿಲ್ಲ. ಯಾರು ಕೇಳೋದಿಲ್ಲ. ತಮ್ಗೇನ್ ಬೇಕೋ ಅದರಲ್ಲೇ ಹೋಗ್ತಾರೆ. ಈಗಲೂ ಅಷ್ಟೇ ಆಯ್ಕೆ, ನಿಮ್ಗೇನ್ ಬೇಕೋ ಅದರಲ್ಲೇ ಹೋಗಿ. ಸರ್, ಅದ್ಭುತವಾದ ಜೀವನ ಬೇಕು ನಮಗೆ, 4 ಜನರಲ್ಲಿ ಗೌರವ ಬೇಕು, ನಾವು ಒಂದು ದೊಡ್ಡ ಮಾಸ್ಟರ್, ನಾವು ಇಷ್ಟು ಪಡ್ಕೊಂಡಿರೋ ಜ್ಞಾನ ಜಗತ್ತಿಗೆ ಗೊತ್ತಾಗಬೇಕು, ನಮ್ಮ ಭೌತಿಕ ಜೀವನ ಅದ್ಭುತವಾಗಿರ್ಬೇಕು. ರೈಟ್, ಹಾಗೆ ಮಾಡಿ ಸರ್. ನಾನು ಪಡ್ಕೊಂಡಿರೋ ಜ್ಞಾನ ಲೋಕ ಕಲ್ಯಾಣಕ್ಕೆ ವಿನಿಯೋಗ ಆಗಬೇಕು, ಮಹಾಪರಿಶುದ್ಧತೆಗೆ ವಿನಿಯೋಗ ಆಗಬೇಕು, ನನ್ನೊಳಗಿನ ಅಂತರಂಗ ಬಹಿರಂಗ ಮಹಾಪರಿಶುದ್ಧ ಸ್ಥಿತಿಯಲ್ಲಿರಬೇಕು. ಇದೇ ಮಹಾಪರಿಶುದ್ಧ ಸ್ಥಿತಿ ನಾನು ಹರಡಬೇಕು, ಇದೇ ಸುಗಂಧವನ್ನ ನಾನು ಹರಡಬೇಕು ಸುತ್ತ. ಚಕ್ರಗಳಲ್ಲಿ 2 ದಳ, 4 ದಳ, 8 ದಳ, 16 ದಳ, ಕಮಲ, ಕೊನೆಗೆ ಸಹಸ್ರ ದಳ ಕಮಲ ಅಂತ ಹೇಳ್ತಾರೆ ಸರ್. ಆ ಎಲ್ಲ ಪುಷ್ಪಗಳಲ್ಲಿ ಕಮಲ ಪುಷ್ಪಕ್ಕೆ ಒಂದು ವಿಶೇಷ ಸಂಕೇತ ಇದೆ. ಆ ರೀತಿ ನಾನು ಅಂಟಿಯೋ ಅಂಟದಂತೆ ಇತ್ಕೊಂಡು ನನ್ನ ಸುಗಂಧವನ್ನ ನಾನು ಬೀರಬೇಕು. ನಾನು ಈ ದಿವ್ಯ ಯೋಜನೆಯ ಭಾಗವಾಗಿ ನನ್ನ ಜೀವನವನ್ನು ಸಾರ್ಥಕಗೊಳಿಸ್ಕೊಳ್ಬೇಕು ಅನ್ನುವಂಥವ್ರು ಹಾಗೆ ಮಾಡಿ. ಯಾಕೆಂದ್ರೆ ಇಂಥವರೇ ನೀವು ಬನ್ನಿ, ಇಂಥವರೇ ನೀವು ಬರಬೇಡಿ ಅಂತ ಹೇಳಲಿಕ್ಕೆ ಯಾವಲ್ಲಿ ಯಾವ ಗ್ರೂಪಿಗೂ ಏನೂ ಅಧಿಕಾರ ಇರೋದಿಲ್ಲ. ಹಾಗೆ ಹೇಳಿದ್ರು ಹೇಳ್ಬೋದು, ಅವ್ರ ಅಧಿಕಾರ. ಯಾಕಂದ್ರೆ ಜ್ಞಾನ ಉಚಿತವಾಗಿ ಹಂಚುವಾಗ ಹೀಗೆ ಮಾಡಿ ಅಂತ ಹೇಳೋದಕ್ಕೆ ಅಧಿಕಾರ.
ಪತ್ರಿ ಸರ್ ಯಾರನ್ನು ಯಾವತ್ತೂ ತಡೆದಿಲ್ಲ, ಏನೇ ಮಾಡಿದ್ರು. ಯಾಕೆಂದ್ರೆ ಪ್ರತಿಯೊಬ್ಬರು ಅವರವರ ಕರ್ಮಕ್ಕೆ ವ್ಯಕ್ತಿಗತ ಲೆಕ್ಕಾಚಾರ ಕೊಡಲೇಬೇಕು. ನಾವು ಕೂಡ ಯಾರೂ ಅದರಿಂದ ಹೊರತಾಗಿಲ್ಲ. ಅದಕ್ಕೆ ಇವೆರಡು ನಿಮ್ಮ ಆಯ್ಕೆ. ಈ ಕಡೆ ಮಾರ್ಗದಿಂದ ಹೋಗ್ತಿರೋ ಇದು ಸುಲಭ, ಇದು ಪ್ರೇಯ, ಇದು ತುಂಬಾ ಪ್ರಿಯ. ಇದು ಕಷ್ಟ, ಇದು ಶ್ರೇಯ. ಇದು ವ್ಯಕ್ತಿಗತವಾಗಿಯೂ ಲೋಕ ಕಲ್ಯಾಣ ದೃಷ್ಟಿಯಿಂದಲೂ ಶ್ರೇಯಸ್ಕರ. ಆಯ್ಕೆ ನಿಮ್ಮದು. ಇದರಲ್ಲಿ ಆತ್ಮಾಯಣ ಎಷ್ಟು ಜನ ಓದಿದ್ದೀರಿ? ನನಗೆ ನೀವು ಕೈ ಎತ್ತದವರು ಕೂಡ, ಕೈ ಎತ್ತೋದಕ್ಕೆ ಬರದೇ ಇರೋರು ಕೂಡ ನನಗೆ ಒಂದು ಮೆಸೇಜ್ ಹಾಕಿ ವಾಟ್ಸಪ್. ಸರ್, ನನಗೆ ಝೂಮಲ್ಲಿ ಕೈ ಎತ್ತೋದಕ್ಕೆ ಬರೋದಿಲ್ಲ, ನೋ ಪ್ರಾಬ್ಲಮ್, ಒಂದು ಮೆಸೇಜ್ ಹಾಕಿ ನನಗೆ ವಾಟ್ಸಪ್ ಅಲ್ಲಿ. ಸರ್, ನಾನು ಆತ್ಮಾಯಣ ಓದಿದ್ದೀನಿ, ನನ್ನ ಹತ್ರ ಬುಕ್ ಇದೆ. ಅವ್ರಿಗೆ ಒಂದು ಸಿಲೆಬಸ್ ಇದೆ. ಎಸ್, ಅವ್ರಿಗೆ ಯಾರು ಇದ್ದೀರೋ ನಿಮಗೆ ಒಂದು ಸಿಲೆಬಸ್ ಇದೆ. ನೀವೆಲ್ಲರೂ ಯಾರು ಓದಿದ್ದೀರೋ ಒಂದು ಮೆಸೇಜ್ ಹಾಕಿ. ನಿಮಗೆ ಒಂದು ಟಾಸ್ಕ್ ಇದೆ, ಒಂದು ಕೆಲಸ ಇದೆ. ಓದದೇ ಇರೋರು ಮೆಸೇಜ್ ಹಾಕ್ಬೇಡಿ ಪ್ಲೀಸ್. ಓದಿ ತಿಳ್ಕೊಂಡಿದ್ದೀನಿ, ಇಲ್ಲ ಇನ್ನೊಮ್ಮೆ ಓದ್ತಾ ಇದ್ದೀನಿ ಅನ್ನೋರು ಮೆಸೇಜ್ ಹಾಕಿ. ಅವ್ರಿಗೆ ಒಂದು ಎಸ್ ಎಸ್ ಮೇಡಮ್. ಎಲ್ಲರೂ ರೂಪಾ ಮೇಡಮ್ ನಿಮ್ ನಂಬರು ಯಾರು ಗೊತ್ತಿಲ್ಲ ನನಗೆ. 3 times right Nagamani madam, okay, ನೀವು ಮೊದಲು ಮೆಸೇಜ್ ಹಾಕಿ. ಎಲ್ಲರೂ ಮೆಸೇಜ್ ಹಾಕಿ. ಓದಿ ಈ ಕೈ ಎತ್ತಿದವರು ಎತ್ತದೇ ಇರೋರು ಮೆಸೇಜ್ ಹಾಕಿ. ಅಲ್ಲಿ ಅವ್ರಿಗೊಂದು ಕೆಲಸ ಕೊಡಲಾಗುವುದು. ಓಕೆ, ಎಸ್. ಒಂದಷ್ಟು ವರ್ಕ್ ಜಾಸ್ತಿನೇ ಕೊಡೋಣ. ಓಕೆ, ಎಸ್. ಈಗ ರೇಣುಕಾಮೂರ್ತಿ ಸರು ಸರೋಜಿನಿ ಮೇಡಮ್ ಕೈ ಎತ್ತಿದ್ದಾರೆ. ಏನಾದರೂ ಶೇರ್ ಮಾಡೋದಕ್ಕೆ ಇಷ್ಟಪಡ್ತಿದ್ರೆ ಒಬ್ಬೊಬ್ಬರಾಗಿತ್ತು ಅನ್ಮ್ಯೂಟ್ ಮಾಡ್ಕೊಳ್ಳಿ ಪ್ಲೀಸ್.
ಹಲೋ ಸರ್, ನಮಸ್ಕಾರ ಸರ್.
ನಮಸ್ತೆ ಮೇಡಮ್, ಹೇಳಿ.
ನಮಸ್ಕಾರ ಸರ್. ನಾನು ನನ್ನ ಅನುಭವವನ್ನು ಶೇರ್ ಮಾಡ್ಕೊಳ್ತಾ ಇದ್ದೆ.
ಮಾಡಿ ಮಾಡಿ.
ಮೊನ್ನೆ ನನಗೆ ಹುಬ್ಳಿಗೆ ಬರೋದಾಗ್ಲಿಲ್ಲ ಮತ್ತು ಬೆಂಗಳೂರಿಗೆ ಹೋಗೋದಾಗ್ಲಿಲ್ಲ. ಇಲ್ಲೇ ಬಗರ್ನಾಳಕ್ಕೆ ಒಂದಿನ ಹುಣ್ಣಿಮೆ ದಿನ ರಾತ್ರಿ ಹೋಗಿದ್ವಿ. ಹುಣ್ಣಿಮೆ ದಿನ ರಾತ್ರಿ ಅಲ್ಲಿ ಒಂದು ಅರ್ಧ ಗಂಟೆ ಧ್ಯಾನ ಮೊದ್ಲಿಗೆ ಮಾಡಿಸಿದ್ರು ಪ್ರಾರಂಭಕ್ಕೆ. ಆ ಧ್ಯಾನ ಮಾಡಿ ಕಣ್ ತೆಗೆದ್ಮೇಲೆ, ಕಣ್ ಬಿಟ್ಮೇಲೆ ನನಗೆ ಚಂದ್ರನಲ್ಲಿ ಕಂಪ್ಲೀಟ್ ಆಗಿ ಸುಂದರವಾದ ಬುದ್ಧನ ಮೂರ್ತಿನೇ ಕಾಣ್ತಾ ಇತ್ತು ಸರ್. ನಾನು ಕಣ್ ಬಿಟ್ಟ ಮೇಲೂ ಕೂಡ ಅರ್ಧ ತಾಸುವರೆಗೆ ಮುಂದೆ ಆ ಚಂದ್ರನ ಮೂರ್ತಿನೇ ಅಲ್ಲಿ ಕಾಣಿಸ್ತು ನನಗೆ ಸರ್. ಚಂದ್ರನಲ್ಲಿ ಬುದ್ಧನ ಮೂರ್ತಿನೇ ಕಾಣಿಸ್ತು ಸರ್. ಆಮೇಲೆ ನಾನು ಅವರಿಗೆ ಹೇಳಿದೆ, ಸರ್ ನೀವೆಲ್ಲರೂ ನೋಡ್ರಿ ಚಂದ್ರನಲ್ಲಿ ನಿಮ್ಗೆ ಬುದ್ಧನ ಮೂರ್ತಿ ಕಾಣ್ತಾ ಇದೆಯೋ, ಬುದ್ಧನ ಮುಖ ಕಾಣ್ತಾ ಇದೆಯೋ ಅಂತ ಹೇಳಿದೆ. ಯಾರು ನೋಡ್ರಿ ಕೆಲವೊಬ್ರಿಗೆ ಹೌದು ಅಂದ್ರು. ಆದ್ರೆ ನನಗ್ ಮಾತ್ರ ಮುಂದೆ ಅರ್ಧ ತಾಸುವರೆಗೂನು ಸುಂದರವಾದ ಬುದ್ಧನ ಮೂರ್ತಿನೇ ಆ ರಾತ್ರಿ ಹುಣ್ಣಿಮೆಯ ಚಂದ್ರನ ಒಂದು ದೃಶ್ಯದಲ್ಲಿ ಸುಂದರವಾದ ಬುದ್ಧನ ಮೂರ್ತಿನೇ ಕಾಣಿಸ್ತು ಸರ್. ಮುಂದೆ ಅರ್ಧ ಗಂಟೆ 40 ನಿಮಿಷವರೆಗೂ ಆ ಬುದ್ಧನ ಮೂರ್ತಿಯೇ ಕಾಣ್ತಾ ಇತ್ತು ಸರ್ ನನಗೆ ಬಗರ್ನಾಳದಲ್ಲಿ ಹೋದಾಗ. Okay.
Thank you madam, thank you, congratulations, congratulations. Yes yes Renukamurthy sir.
Sir, ಒಂದ್ಸರಿ ಓದಿದ್ದೀನಿ ಸರ್, ಇನ್ನ ತುಂಬಾ ಓದ್ಬೇಕು ಅನ್ನಿಸ್ತಾ ಇದೆ ಸರ್. ನನಗೆ ಕ್ಲಿಯರ್ ಆಗಿ ಅರ್ಥವಾಗ್ತಾ ಇಲ್ಲ. ಸ್ವಲ್ಪ ಓದೋದ್ರಲ್ಲಿ ವೀಕ್ ಆಗಿದ್ದೆ ನಾನು. ಈ ಮಧ್ಯೆ ಎಲ್ಲ ಓದೋದ್ ಬಿಟ್ಬಿಟ್ಟಿದ್ದೆ. 22 ವರ್ಷಗಳಿಂದ ನಾವು ಓದ್ತಾನೆ ಇರ್ಲಿಲ್ಲ ಕನ್ನಡ ಏನುವೆ. ಈಗ ಅದನ್ನ ಅಭ್ಯಾಸ ಮಾಡ್ಕೊಂತ ಇದ್ದೀನಿ, ಪುನಃ ಓದ್ತೀನಿ ಸರ್ ಅದನ್ನ. ತುಂಬಾ ಚೆನ್ನಾಗಿದೆ.
ಸರ್ ಅದ್ರ ಬಗ್ಗೆ ಏನು ಕೇಳಿಲ್ಲ, ನೀವು ಓದಿದ್ರೆ
ಓದಿದ್ದೀನಿ ಸರ್, ಒಂದ್ಸರಿ ಸಂಪೂರ್ಣವಾಗಿ ಓದಿದ್ದೀನಿ sir.
Okay, yes okay, yes sir, thank you sir. Yes masters, ಮತ್ತಾರಾದ್ರೂ ಅನುಭವ ಶೇರ್ ಮಾಡ್ಕೊಳ್ತೀರಾ? ಯಾರು ಇಲ್ಲ? ಓಕೆ. ಓಕೆ ಓಕೆ, ಮೆಸೇಜ್ ಇಲ್ಲ ನನಗೆ ಪರ್ಸನಲಿ ವಾಟ್ಸಪ್ ಅಲ್ಲಿ ಹಾಕಿ ಎಲ್ರು. ಓಕೆ, ಯಾರ ಹತ್ರನಾದ್ರೂ ನಂಬರ್ ಇಲ್ಲದೆ ಇದ್ರೆ ಈಗ ನಂಬರ್ ಸರ್ ಟೈಪ್ ಮಾಡ್ತಾರೆ, ಬೇಕಿದ್ರೆ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ. ಅಂದ್ರೆ ನಾನು ಆತ್ಮಾಯಣ ಓದಿದ್ದೀನಿ ಅಂತ ಒಂದು ಮೆಸೇಜ್ ಹಾಕಿ. ಅವ್ರಿಗೆ ಒಂದು ಕೆಲಸ ಇದೆ.
ಓದದೇ ಇದ್ದವರು ನೀವು ಮೆಸೇಜ್ ಹಾಕಿದ್ರೆ ನಿಮಗೆ ಸಂಬಂಧಪಟ್ಟದ್ದು. ಇಲ್ಲ ಓದಿ ನಾನು ಮೆಸೇಜ್ ಹಾಕ್ತೇನೆ ಅಂದ್ರೂ ಓಕೆ, ಇಲ್ಲ ನಾನು ಓದ್ತೀನಿ ಮೆಸೇಜ್ ಹಾಕ್ತೇನೆ ಅಂದ್ರೆ ನಿಮಗೆ ಬಿಟ್ಟಿದ್ದು. ಎಲ್ಲದಕ್ಕೂ ನೀವು ಜವಾಬ್ದಾರಿ. ಓಕೆ, ಎಸ್ ಮಾಸ್ಟರ್ಸ್, ಒಂದಷ್ಟು ಕೆಲಸ ಮಾಡಬೇಕಾಗಿದೆ. ಆ ಕೆಲಸ ಏನು ಅಂತ ಅಲ್ಲಿ ಮೆಸೇಜ್. ಏನಾದರೂ ಪ್ರಶ್ನೆ ಕೇಳೋದಿದೆಯಾ? ಸ್ಕ್ರೀನ್ ಶಾಟ್ ಮಾಡೋರು ಮಾಡ್ಕೊಳ್ಳಿ ಮಾಸ್ಟರ್ಸ್. ಸರ್ ಅರ್ಧ ಮತ್ತೆ ಏನು ಕೇಳಿಲ್ಲ, ಇಲ್ಲಿ ಮೆಸೇಜ್ ಅಲ್ಲ, ನನಗೆ ಪರ್ಸ್ನಲಿ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿ. ಇಷ್ಟು ದಿವಸ ಪುಸ್ತಕ ಇದ್ರು ನಾವು ಅದನ್ನ ಓದಿಲ್ಲ, ಮೆಸೇಜ್ ಹಾಕಿ ಗ್ರೂಪ್ ನನಗೆ ವೈಯಕ್ತಿಕವಾಗಿ. ಎಸ್ ಮಾಸ್ಟರ್ಸ್, ಏನಾದರೂ ಕ್ವಶನ್ಸ್ ಇದೆ? ಏನೂ ಇಲ್ಲ. ಬಹಳಷ್ಟು ಹೇಳ್ಬೇಕಾಗಿದೆ. ಏನ್ ಮಾಡೋದು, ಹೇಗೆ ಹೇಳೋದು ಅಂತ ವೇಟ್ ಮಾಡ್ತಾ ಇದ್ದೆ. ಎಸ್, ಈಗ ಭಾರತ ಪಾಕಿಸ್ತಾನ ಏನಾಯ್ತು, ಅದರ ನಡುವಿನ ಸಂಘರ್ಷ ಏನಾಯ್ತು, ಅದು ಏನಾಗಿದೆಯೋ ಅದಾಗಿದೆ, ಏನಾಗಬೇಕು ಅದಾಗುತ್ತೆ. ನೀವೇನಾದರೂ ಒಂದ್ರ ಪರವಾಗಿ ಈ ಕಡೆ, ಒಂದ್ರ ಪರವಾಗಿ ಆ ಕಡೆ ನಿಮ್ಮ ಎನರ್ಜಿನ ನೀವು ಖರ್ಚು ಮಾಡ್ತಾ ಹೋದ್ರೆ ನಿಮ್ಮ ವಿಕಾಸವನ್ನ ನೀವೇ ತಡಿತೀರಿ. ಹೇಗಿರ್ಬೇಕು ಹಾಗಿರಿ. ನ್ಯೂಸ್ ಪೇಪರ್ ಓದಿದ ಮೇಲೂ ಟಿವಿ ನೋಡಿದ ಮೇಲೂ ಅದರಿಂದ ನೀವು ಮುಕ್ತವಾಗಿ ಶೂನ್ಯ ಸ್ಥಿತಿಗೆ ಬರೋ ಶಕ್ತಿ ಇದ್ರೆ ನೋಡಿ, ಇಲ್ಲ ಡಿಟ್ಯಾಚ್ ಆಗಿ ನೋಡೋ ತಾಕತ್ತಿದ್ರೆ ನೋಡಿ, ಇಲ್ಲ ಹಾಗೆ ನೋಡ್ತೀನಿ ಅಂದ್ರೂ ನೋಡಿ. ಎಲ್ಲದಕ್ಕೂ ಅದರದೇ ಆದ ಫಲ ಇದೆ. ಆಯ್ಕೆ ನಿಮ್ಮದು. ಭೂಮಿ ಮೇಲೆ ಇರುವಷ್ಟು ಫ್ರೀಡಮ್ ಎಲ್ಲಿ ಇಲ್ಲ. ನಿಮ್ಮ ಆಯ್ಕೆ ನಿಮ್ಮದು. ಯಾಕಂದ್ರೆ ನಿಮ್ಮ ವೈಯಕ್ತಿಕ ಕರ್ಮದ ಗಂಟಿಗೆ ನೀವೇ ಲೆಕ್ಕ ಕೊಡಬೇಕು, ಅವರವರು ಅವರೇ ಕೊಡಬೇಕು. ಓಕೆ ಮಾಸ್ಟರ್ಸ್, ಎಲ್ಲರೂ ಆತ್ಮಾಯಣ ಓದಿದವರು.
ಆತ್ಮಾಯಣ ಓದಿದವರು ಮೆಸೇಜ್. ಎಸ್, ನಾಳೆ ಮಿಕ್ಕಿದ್ದನ್ನು ಮಾತಾಡೋಣ ಮಾಸ್ಟರ್ಸ್. मास्टर्स, दो तरह के रहते हैं, एक प्लास्टिक पेपर की तरह, एक स्पॉन्ज की तरह। प्लास्टिक पेपर पानी में कितने कितने भी भिगोए, अगर उसे बाहर लाते हैं, ऊपर उठाते हैं, तो पानी की बूंद उस पर नहीं लगती। वही स्पॉन्ज अगर पानी में होता है या उसके ऊपर पानी डालते हैं तो उसकी कैपेसिटी जितनी है उतनी पानी सोख लेता है। वैसे ही ध्यान की स्थिति, आप उसे, उस एनर्जी को सोख कर लोक कल्याण के लिए उसका खर्च करना चाहते हैं, सदुपयोग करना चाहते हैं, तो ये आपका व्यक्तिगत चुनाव है। नहीं सर, ये हमारे प्राइड के लिए, हमारे लाइफस्टाइल के लिए, हमारे सोशल लाइफ के लिए, हमारे पावर एंड पोजीशन के लिए इसे यूज करते हैं। हमारे लिए अद्भुत भौतिक जीवन की जरूरत है तो वैसे भी यूज कर सकते हैं। चुनाव आपका। दोनों को अपने अपने ढंग से रिजल्ट है। यहां किसी को मना नहीं कर सकते, क्योंकि मना करने के बावजूद भी रावण ने ऊर्ध्वलोक से उतरकर जन्म लिया, जो करना था करके ऊपर गया। मना करने के बावजूद भी दुर्योधन ने पांडवों को 5 गांव नहीं दिया, मांगने के बावजूद भी। तो कोई किसी का नहीं सुनते, क्योंकि earth is free will zone, मुक्त इच्छा वाले, आप अपने ढंग से जी सकते हैं। चुनाव आपका, चॉइस is yours. और इसके बाद जो भी आत्मायन पढ़े हैं, या सूक्ष्म जगत के नियम पढ़े, वे मुझे एक मैसेज डाल सकते हैं पर्सनली। आपके लिए एक होमवर्क है। और तो और अभी जो भारत पाकिस्तान जो हुआ है, जो हो रहा है, जो होने वाला है, उसे अगर आप डिटैच होकर देखते हैं तो आपकी भलाई है। उसमें इन्वॉल्व होकर आपकी एनर्जी खोते हैं तो आप जिम्मेदार हैं। ये दोनों चॉइस आपके पास है, आप जो भी चुन सकते हैं। स्पष्ट रूप से अपनी एनर्जी की फ्रीक्वेंसी में जो आते हैं उनके साथ जाने की इच्छा रखते हैं तो वो भी रास्ता खुला है। नहीं, हम थोड़ा फिजिकल लाइफ में हम थोड़ा जी कराना चाहते हैं तो वो भी रास्ता खुला है। Thank you, thank you, thank you so much masters. कल मिलेंगे। नमस्ते। Thank you sir.